ನೋ ಕನ್ನಡ ಎಂದಿದ್ದ ಬ್ಯಾಂಕ್ ಮ್ಯಾನೇಜರ್ಗೆ ಕನ್ನಡದ ಕಟ್ಟಾಳು ಸಿದ್ದರಾಮಯ್ಯ ಫಸ್ಟ್ ಕನ್ನಡ ಪಾಠ ಮಾಡಿದ್ದಾರೆ ಕನ್ನಡ ಮಾತನಾಡಲ್ಲ ಅಂದಾಕೆ ಈಗ ಎತ್ತಂಗಡಿ ಆಗಿದ್ದು ಕನ್ನಡಿಗರಿಗೆ ಕ್ಷಮೆ ಕೇಳಿದ್ದಾಳೆ ಗಾಂಚಲಿ ತೋರಿಸಿದ್ದ ನಾರ್ತಿ ಗಪ್ ಚಪ್ಪಾಗಿದೆ ಹೇಗೆ ಇಲ್ಲಿದೆ ಕ್ಲಿಯರ್ ಸ್ಟೋರಿ ಕರ್ನಾಟಕದಲ್ಲಿ ಹಿಂದಿ ಬಾಲಾಗಳು ಬ್ಯಾಂಕ್ ಸಿಬ್ಬಂದಿಗಳಿಗೆ ಕನ್ನಡಿಗರ Loss. Guarantee impact. Shame ya tissid, bandi. Sibandi Kandisi, we ಕರುನಾಡಿನಲ್ಲಿ ಜೀವನ ಕಟ್ಟಿಕೊಂಡ ಒಂದಷ್ಟು ಪರಭಾಷಿಕರ ದವಲತ್ತು ಜೋರಾಗಿದೆ ಇಲ್ಲಿನ ಅಣ್ಣ ತಿಂದು ಕನ್ನಡದ ಬಗ್ಗೆ ಬಾಯಿಗೆ ಬಂದಂತೆ ನಾಲಿಗೆ ಹರಿಬಿಡುತ್ತಿದ್ದಾರೆ ಅದರಲ್ಲೂ ಕೆಲ ಹಿಂದುವಾಲಾಗಳಂತೂ ಕನ್ನಡ ಮಾತನಾಡಲ್ಲ ಏನ್ ಮಾಡ್ತೀರಾ ಅಂತ ಜಗಳವಾಡಿ ಕನ್ನಡಕ್ಕೆ ಅಪಮಾನ ಮಾಡುತ್ತಿದ್ದಾರೆ ಇಂತಹ ಘಟನೆ ನಿನ್ನೆ ಕೂಡ ನಡೆದಿದ್ದು ಕನ್ನಡದ ಬಗ್ಗೆ ಕೇವಲವಾಗಿ ಮಾತನಾಡಿದ ಯುವತಿಗೆ ಕನ್ನಡಿಗರು ಚಳಿ ಬಿಡಿಸಿದ್ದಾರೆ ಚಂದಾಪುರ್ ಎಸ್ಬಿಐ ಬ್ಯಾಂಕ್ನಲ್ಲಿ ಬ್ಯಾಂಕ್ ಸಿಬ್ಬಂದಿ ಕನ್ನಡ ಗೊತ್ತಿಲ್ಲ ಕನ್ನಡ ಮಾತನಾಡುವುದೇ ಇಲ್ಲ ಅಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದಾಳೆ ಗ್ರಾಹಕರ ಜೊತೆ ಬ್ಯಾಂಕ್ ಒಳಭಾಗದಲ್ಲಿ ಕನ್ನಡಕ್ಕೆ ಅವಮಾನ ಮಾಡಿದ್ದಾಳೆ ಬ್ಯಾಂಕ್ ಸಿಬ್ಬಂದಿಯ ದೌಲತ್ತಿನ ವಿಡಿಯೋ ಕನ್ನಡ ಪರ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು ಈ ಹಿನ್ನೆಲೆ ಇಂದು ಕನ್ನಡ ಪರ ಸಂಘಟನೆಗಳು ಬ್ಯಾಂಕ್ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ರು ಬ್ಯಾಂಕ್ ಮ್ಯಾನೇಜರ್ ಹಾಗೂ ಯುವತಿಗೆ ಚಳಿ ಬಿಡಿಸಿದ್ರು ಕನ್ನಡ ನೆಲದಲ್ಲಿ ಇದ್ದುಕೊಂಡು ಕನ್ನಡ ಮಾತನಾಡದಿದ್ರೆ ಸರಿ ಇರಲ್ಲ ಅಂತ ನೇರವಾಗಿ ಎಚ್ಚರಿಕೆ ನೀಡಿದ್ರು ಇನ್ನು ಯುವತಿಗೆ ಕನ್ನಡಪರ ಸಂಘಟನೆಗಳು ಎಚ್ಚರಿಕೆ ನೀಡಿದ್ದಾರೆ ಇನ್ನು ಮುಂದೆ ಈ ರೀತಿಯ ಉದ್ದಟತನ ಮಾಡದಂತೆ ಎಚ್ಚರಿಕೆ ನೀಡಿದ್ದಾರೆ ಇತ್ತ ಬ್ಯಾಂಕ್ ಸಿಬ್ಬಂದಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಸಾಮಾಜಿಕ ಜಾಲತಾಣದಲ್ಲೂ ಯುವತಿಗೆ ಟೀಕೆಗಳು ಶುರುವಾಗಿವೆ ಇನ್ನು ಕನ್ನಡಿಗರ ರೋಷ ಜೋರಾಗುತ್ತಿದ್ದಂತೆ ಯುವತಿ ಫುಲ್ ಸೈಲೆಂಟ್ ಆಗಿದ್ದಾಳೆ ಕನ್ನಡ ಗೊತ್ತಿಲ್ಲ ಮಾತನಾಡಲ್ಲ ಅಂತ ದರ್ಪ ತೋರುತ್ತಿದ್ದವಳು ಕಂಪ್ಲೀಟ್ ಸೈಲೆಂಟ್ ಆಗಿ ಕನ್ನಡಿಗರಿಗೆ ಕ್ಷಮೆಯಾಚಿದ್ದಾಳೆ ಇದೇ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ ಪ್ರತಿಕ್ರಿಯಿಸಿದ್ದಾರೆ ಆನೆ ಸೂರ್ಯನಗರದ ಸೂರ್ಯಾನಗರದ ಎಸ್ ಬಿ ಐ ಬ್ರಾಂಚ್ ಮ್ಯಾನೇಜರ್ನ ಈ ನಡೆ ಬಹಳ ಖಂಡನೀಯ ಅಲ್ಲದೆ ಎಸ್ಬಿಐ ಮ್ಯಾನೇಜರ್ ಮ್ಯಾನೇಜರ್ನ ವರ್ಗಾವಣೆ ಮಾಡಿದ ಎಸ್ ಬಿ ನಡೆ ಸ್ವಾಗತಾರ್ಹ ಎಂದಿದ್ದಾರೆ ಈ ಕುರಿತು ಪ್ರತಾಪ್ ಸಿಂಹ ಸಹ ಕಿಡಿಕಾರಿದ್ದಾರೆ ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ದರಿಂದ ಒಳ್ಳೆ ಕಂಪನಿಗಳು ಇಲ್ದೇ ಇರೋದ್ರಿಂದ ಒಳ್ಳೆ ಕಾಲೇಜಸ್ ಇಲ್ದ ನೀವು ಇಲ್ಲಿ ಗತಿಗೆಟ್ಟು ಬರ್ತಾ ಇದ್ದೀರಿ ನೀವು ನಮಗೆ ಪಾಠ ಹೇಳಕ್ಕೆ ಹೋಗ್ಬೇಡಿ ಕನ್ನಡಿಗರು ಸಾಫ್ಟ್ ಆಗಿರ್ತಾರೆ ಅಂತ ಹೇಳಿ ಕೂಡ ನೀವು ಏನ್ ಬೇಕಾದ್ರೂ ಮಾಡಬಹುದು ನಮ್ಮ ಸವಾರಿ ಮಾಡಬಹುದು ಅಂತ ಹೇಳಿದ್ರೆ ನಾವ್ ಇದಕ್ಕೆ ನಾವು ಬಗ್ಗಲ್ಲ ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ ಒಟ್ನಲ್ಲಿ ಕನ್ನಡಿಗರನ್ನು ಕೆಣಕಿ ಉಳಿದವರಿಲ್ಲ ಅನ್ನೋ ಮಾತು ಮತ್ತೆ ಸಾಬೀತಾಗಿದೆ ಕನ್ನಡದ ನೆಲದಲ್ಲಿ ಇದ್ದುಕೊಂಡು ಇಲ್ಲಿನ ನೀರು ಅನ್ನ ತಿಂದುಕೊಂಡು ಕನ್ನಡದ ಬಗ್ಗೆ ಹಗುರವಾಗಿ ಮಾತನಾಡೋರು ನಾಲಿಗೆ ಮೇಲೆ ಹಿಡಿತಾ ಇಟ್ಕೊಂಡ್ರೆ ಒಳ್ಳೇದು ವಿಚಾರ ಮೂಡ್ಬಿದ್ರೆ ಮೆಟ್ರೋ ಬ್ಯೂರೋ ಗ್ಯಾರಂಟಿ ನ್ಯೂಸ್ ಬೆಂಗಳೂರು